ನಮಸ್ಕಾರ ಫ್ರೆಂಡ್ಸ್, ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ತುಂಬ ಜನ ಕೇಳ್ತೀರಾ ನೀವು ಫುಲ್ ಡೇನ ಹೇಗೆ ಮ್ಯಾನೇಜ್ ಮಾಡ್ತೀರಾ ಮತ್ತು ಫುಲ್ ಡೇ ರುಟೀನ್ನ ಶೇರ್ ಮಾಡಿ ಅಂತೇಳಿ. ಸೊ ಅದಕ್ಕೆ ಅಂದ್ಕೊಂಡೆ ಇವತ್ತು ಮಾರ್ನಿಂಗಿಂದ vlog ನ ಶುರು ಮಾಡೋಣ ಅಂಥೇಳಿ. ಮಾರ್ನಿಂಗ್ ಎದ್ದು ಫ್ರೆಶ್ ಅಪ್ ಆಗಿ ಸ್ವಲ್ಪ ಬಿಸಿನೀರು ಜೊತೆ ಆಮ್ಲ ಜ್ಯೂಸ್ ಕುಡಿತೀನಿ. ಇವಾಗಂತೂ ನಾನು ಫ್ರೆಶ್ ಆಗಿ ಆಮ್ಲ ಜ್ಯೂಸ್ ಮಾಡಿದ್ದೀನಿ ಈ ಥರ ಐಸ್ ಕ್ಯೂಬಲ್ಲಿ. ನಾನು ಶಾರ್ಟ್ಸಲ್ಲಿ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಏನೆಲ್ಲ ಹಾಕಿದ್ದೀನಿ ಇದಕ್ಕೆ ಮತ್ತು ಹೇಗೆ ಕುಡಿತೀನಿ ಮಾರ್ನಿಂಗಲ್ಲಿ ಅಂಥೇಳಿ ಕೂಡ. ಸೊ ಇದನ್ನು ನಾನು ಮಾಡಿ ಇಟ್ಟಿದ್ದೀನಿ. ಸೊ ಮಾರ್ನಿಂಗಲ್ಲಿ ಇದನ್ನು ಒಂದೆರಡು ಕ್ಯೂಬು ಮತ್ತು ಬಿಸಿನೀರಲ್ಲಿ ಹಾಕಿದರೆ ಇದು ಕರ್ಗೋಗ್ಬಿಡುತ್ತೆ. ಸೊ ಅದೇ ಆಮ್ಲ ಜ್ಯೂಸನ್ನು ಕುಡಿತಾ ಇದ್ದೀನಿ ಇವಾಗ. ಇದು ಇಲ್ಲ ಅಂದರೆ ಮೊದಲು ಆಮ್ಲ ಜ್ಯೂಸ್ ರೆಡಿಮೇಡ್ ಬಾಟಲ್ ತಂದಿದ್ದೆ, ಬಟ್ ಇವಾಗ ಫ್ರೆಶ್ ಆಗಿ ಚಳಿಗಾಲದಲ್ಲಿ ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ ಅಲ್ವಾ, ಸೊ ಅದನ್ನೇ ಕುಡಿದ್ಬಿಟ್ಟಿದ್ದೀನಿ. ಅದಾದಮೇಲೆ ತಿಂಡಿಗೆ ಏನು ಮಾಡೋದು ಅಂತೇಳಿ ಆಲೋಚನೆ ಮಾಡಿ ದಪ್ಪ ಅವಲಕ್ಕಿ ಇದೆ ಅಲ್ವಾ, ಅದನ್ನು ಫ್ರೈ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ನೀರು ಹಾಕಿ ತೊಳೆದುಬಿಟ್ಟು ನೀರನ್ನೆಲ್ಲ ತೆಗೆದುಕೊಂಡಿದ್ದೀನಿ. ಇದರಿಂದ ಏನಾಗುತ್ತೆ, ಇದು ಸಾಫ್ಟಾಗಿರುತ್ತೆ, ಗಟ್ಟಿ ಇರೋದಲ್ಲ, ಹಾಗೆ ನೀರು ನೀರು ಥರ ಅಂಟಂಟಾಗಿ ಕೂಡ ಇರೋದಿಲ್ಲ. ನಿಮಗೆ ಬಾಸ್ಮತಿ ಅಕ್ಕಿ ಅನ್ನ ಎಲ್ಲ ಮಾಡಿದರೆ ಹೇಗೆ ಉದ್ರುದ್ರಾಗಿರುತ್ತೆ ಅದೇ ರೀತಿಯಾಗಿ ಇರುತ್ತೆ. ಇದನ್ನು ಮಾಡಲಿಕ್ಕೆ ಇವಾಗ ಎಲ್ಲ ಸಾಮಾನನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬಟಾಣಿ ಸೀಸನ್ ಅಲ್ವಾ, ಸೊ ಬಟಾಣಿ ಆಲ್ವೇಸ್ ಇದ್ದೇ ಇರುತ್ತೆ ಮನೆಯಲ್ಲಿ. I think ಮುಂಬೈಯಲ್ಲಿ ಬಟಾಣಿ ಒಂದು ಕೆ ಜಿಗೆ ಫಿಫ್ಟಿ ರುಪೀಸ್ ಅಂತ ಅನಿಸುತ್ತೆ. ನಾವು ಸಿಪ್ಪೆ ತೆಗಿಬೇಕಾಗತ್ತೆ. ಸೊ ಅದನ್ನು ನಾನು ತಂದಿಟ್ಕೊಳ್ತೀನಿ. ಚಳಿಗಾಲದಲ್ಲಿ ಬಟಾಣಿ, ಕ್ಯಾರೆಟ್ ಇದೆಲ್ಲ ಸಿಕ್ಕೇ ಸಿಗುತ್ತೆ. ಮತ್ತು ನೆಲ್ಲಿಕಾಯಿ ಕೂಡ. ಸೊ ಅದಕ್ಕೆ ನೆಲ್ಲಿಕಾಯ್ದು ಕೂಡ ಜ್ಯೂಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಬೆಳಿಗ್ಗೆದ್ದು ಕೊಡ್ಬಿಟ್ಟು ಕುಡಿದು ಬಿಟ್ಟಿದ್ದೀನಿ. ಇವಾಗ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೆ, ಅದರಿಂದ ಚೆನ್ನಾಗಿ ಅನಿಸುತ್ತೆ ಫ್ಲೇವರ್, ಅದಕ್ಕೋಸ್ಕರನೇ. ಅದು ಬಿಸಿ ಆದ ತಕ್ಷಣ ಸ್ವಲ್ಪ ಸಾಸಿವೆ, ಜೀರಿಗೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಬಟಾಣಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದನ್ನು ನೀರು ಹಾಕೆಲ್ಲ ಏನು ಬೇಯಿಸೋದಿಲ್ಲ. ಸೊ ಅದಕ್ಕೆ ಫ್ರೈ ಮಾಡ್ಕೊಂಡು ಮಾಡಿಕೊಂಡು ಇದು ಫುಲ್ ಬೇ ಬೆಂದು ಬಿಡಬೇಕು, ಅಷ್ಟು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ಇದು ಬಟಾಣಿ ಎಲ್ಲ ಏನು ತುಂಬ ಹೊತ್ತೆಂತ ಆಗೋದಿಲ್ಲ, ಆದರೆ ನಮಗೆ ನೀವು ಗೊತ್ತಾಗತ್ತೆ ಯಾವಾಗ ಬೆಂದುಬಿಡುತ್ತೆ ಅಂತೇಳಿ. ಕರೆಕ್ಟಾಗಿ ಫ್ರೈ ಆಗಬೇಕು, ಕ್ವಿಕ್ಕಾಗಿ ಅಂದ ತಕ್ಷಣ ಒಂದು ನಿಮಿಷದಲ್ಲೇನಾಗೋದಿಲ್ಲ, ಎಷ್ಟು ಫ್ರೈ ಆಗುತ್ತೋ ಅಷ್ಟು ಬೇಗ ಬೆಂದುಬಿಡುತ್ತೆ. ಇವಾಗ ಅವಲಕ್ಕಿ ಕೂಡ ಅಲ್ಲಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಆದಮೇಲೆ ಅವಲಕ್ಕಿನೂ ಕೂಡ ಹಾಕ್ಕೊಳ್ತೀನಿ. ಇವಾಗ ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. ಆಮೇಲೆ ಉಪ್ಪು ಬೇಕನ್ಸಿದ್ರೆ ಹಾಕ್ಕೊಳ್ತೀನಿ. ಆಮೇಲೆ ಅರಿಶಿಣದ ಪುಡಿ ಹಾಕ್ಕೊಂಡಿದ್ದೀನಿ. ಖಾರ ಎಲ್ಲ ಏನು ತುಂಬ ಯೂಸ್ ಮಾಡ್ತಾಯಿಲ್ಲ, ಯಾಕಂದರೆ ಖಾರದ ಪುಡಿ ಆಲ್ರೆಡಿ ಹಾಕಿದ್ದೆ. ಆಮೇಲೆ ಒಂದು ಸ್ವಲ್ಪ ಸಕ್ಕರೆನ ಹಾಕ್ಕೊಂಡ್ಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಈ ಥರ ಮಾಡ್ತೀವಿ ನಾವು ದಪ್ಪ ಅವಲಕ್ಕಿ ಇದ್ದರೆ ಮಾತ್ರ. ನಾವು ತೆಳು ಅವಲಕ್ಕಿ ಇದ್ದರೆ ಅದರಿಂದ ಈ ಥರ ಮಾಡೋದಕ್ಕಾಗೋದಿಲ್ಲ. ಯಾಕಂದರೆ ಅದು ನೀರು ಹಾಕಿ ತೊಳೆದ ತಕ್ಷಣ ಫುಲ್ ಸಾಫ್ಟ್ ಆಗಿಬಿಡುತ್ತೆ. ಇದು ಸಾಫ್ಟ್ ಆಗುತ್ತೆ, ಬಿಟ್ಟು ಇದು ಅನ್ನ ಥರ ಆಗುತ್ತೆ. ಜಾಸ್ತಿ ಎಲ್ಲ ನೀರು ಹಾಕಿ ನೆನೆಸಿ ಇಡೋದು ಅದೆಲ್ಲ ಏನೂ ಬೇಡ. ಒಂದು ಎರಡು ಸಲ ನೀರು ಹಾಕಿ ತೊಳೆದ್ರೆ ಸಾಕಾಗುತ್ತೆ, ನೀರಲ್ಲಿ ಏನೂ ಇರಬಾರ್ದು. ಸೊ ಆವಾಗ ನಿಮಗೆ ಈ ರೀತಿಯಾಗಿ ಉದ್ರುದ್ರಾಗಿರೋ ಅವಲಕ್ಕಿ ಸಿಗುತ್ತೆ. ಬೆಳಿಗ್ಗೆ ತಿಂಡಿಗಂತೂ ಬೆಸ್ಟ್, ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ, ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಇದಕ್ಕೆ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಅದು ಬಟಾಣಿ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿಕೊಂಡೆ. ಅದಾದ ನಂತರ ಇದು ಅವಲಕ್ಕಿನ ಹಾಕ್ಕೊಂಡಿದ್ದೀನಿ, ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಲಿಂಬೆ ರಸನ ಇದಕ್ಕೆ ಹಾಕ್ಕೊಳ್ತೀವಿ, ಸಖತ್ತಾಗಿರುತ್ತೆ. ಸ್ವಲ್ಪ ಹುಳಿಗೆ ಲಿಂಬೆ ರಸನ ಕೂಡ ಒಂದು ಅರ್ಧ ಹಿಂಡ್ಕೊಂಡಿದ್ದೀನಿ. ಇದು ಚೌಚೌ ಜೊತೆ ಎಲ್ಲ ತಿನ್ನೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ನಾನಿವಾಗ ಇದನ್ನೆಲ್ಲ ಹಾಕಿದ ನಂತರ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ತುಂಬೋಗ್ಬಿಟ್ಟಿದೆ ಬಾಣಲೆ, ಸೊ ಅದಕ್ಕೆ ಅದನ್ನು ಸ್ಲೋ ಆಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೆ. ಇವಾಗ ಆಗೋಗ್ಬಿಟ್ಟಿದೆ. ಒಂದೆರಡು ನಿಮಿಷ ಚೆನ್ನಾಗಿ ಫುಲ್ ಮಸಾಲೆ ಮತ್ತು ಅವಲಕ್ಕಿ ಹಿಡ್ಕೊಂಡು ತನಕ ಮಿಕ್ಸ್ ಮಾಡಿದ್ರೆ ಇದು ಬೆಳಗಿನ ತಿಂಡಿ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ. ಬಟಾಣಿ ಇಲ್ಲದೆ ಇದ್ದರೂ ಒಂದೊಂದು ಸಲ ನೆಲಗಡಲೆ ಕೂಡ ಹಾಕ್ಕೊಳ್ತೀನಿ, ಯಾಕಂದರೆ ಎಲ್ಲ ಟೈಮೇನು ಬಟಾಣಿ ಇರೋದಿಲ್ಲ, ಅದಕ್ಕೋಸ್ಕರನೇ. ಸೊ ಬೆಳಿಗ್ಗೆ ಎದ್ದು ಇದು ಬೇಗ ಆಗಿಬಿಡುತ್ತೆ. ನಾನು ಬೆಳಿಗ್ಗೆ ಎದ್ದೇಳೋದು ಎಷ್ಟು ಗಂಟೆಗೆ ಅಂತ ತುಂಬ ಜನರಿಗೆ ಕ್ಯೂರಿಯಾಸಿಟಿ ಇರುತ್ತೆ. ಸೊ ನಾನು ಐದು ಐದು ಕಾಲಿಗೆ ಎದ್ದೇಳ್ತೀನಿ. ಸೊ ನೀವು ಫುಲ್ ಡೇ ರುಟೀನ್ನ ನೋಡಿ ಹೇಗಿರುತ್ತೆ ನಂದು ಅಂತೇಳಿ, ಆಫೀಸ್ ಕೆಲಸ ಮಕ್ಕಳದ್ದು ಎಲ್ಲ ಯಾವ ರೀತಿಯಾಗಿ ಮ್ಯಾನೇಜ್ ಮಾಡ್ತೀನಿ ಆವಾಗ ನಿಮಗೆ ಗೊತ್ತಾಗುತ್ತೆ ಯಾಕೆ ಐದು ಗಂಟೆಗೆ ಎದ್ದೇಳ್ತೀನಿ ಅಂತೇಳಿ. ಮೊದಲು ಅಂದರೆ ಅಮ್ಮ ಇದ್ದರು ಮನೇಲಿ, ಸೊ ಅಮ್ಮ ಇರಬೇಕಾದ್ರೆ ನಾನು ಐದು ಐದು ಟೈಮಿಂಗ್ ಇದೇ ಇತ್ತು ಎದ್ದೇಳೋದು. ಬಟ್ ಸ್ವಲ್ಪ ಯೋಗ ಅಥವಾ ಏನಾದರೂ ಓದೋದು ಅದು ಇದೆಲ್ಲ ಮಾಡ್ತಾಯಿದ್ದೆ. ಬಟ್ ಬಟ್ ಇವಾಗ ನಾನೇ ಎಲ್ಲ ಮ್ಯಾನೇಜ್ ಮಾಡ್ಕೊಳ್ಬೇಕಾಗತ್ತಲ್ವ, ಸೊ ಅದಕ್ಕೆ ಡೈರೆಕ್ಟಾಗಿ ತಿಂಡಿನೇ ಎಲ್ಲ ಮಾಡ್ಕೊಂಡು ಬಿಡ್ತೀನಿ. ಆಮೇಲೆ ತಿಂಡಿ ಮಾಡೋ ಟೆನ್ಷನ್ ಇರೋದಿಲ್ಲ. ಮಕ್ಕಳು ಎದ್ದೇಳಬೇಕಿದ್ರೆ ಬೇಗ ನಾನು ಸ್ವಲ್ಪನಾದರೂ ಕೆಲಸ ಆಗೋಗ್ಬಿಡುತ್ತೆ ಅಂಥೇಳಿ. ಇದಾದಮೇಲೆ ನಾನು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಆಫೀಸ್ ಕೆಲಸ ನೀವು ನೋಡ್ಬೋದು. ಸೊ ಇನ್ನೂ ಕಪ್ಪು ಹಾಗೆ ಇದೆ. ಆಫೀಸ್ ಕೆಲಸ ಸ್ಟಾರ್ಟ್ ಮಾಡಿ ಅದಾದ ನಂತರ ಸ್ವಲ್ಪ ಬಿಗ್ ಬಾಸ್ನ ಕೂಡ ನೋಡಿ, ಆಮೇಲೆ ಮಕ್ಕಳದ್ದು ಮಕ್ಕಳದ್ದು ಇದರಲ್ಲೇ ನಂದು ಟೈಮ್ ಹೋಗಿಬಿಡುತ್ತೆ. ಅದಾದಮೇಲೆ ಮಧ್ಯಾಹ್ನ ಅಡುಗೆ ನಾನು ಜಾಸ್ತಿ ಏನು ಮಾಡಿರಲಿಲ್ಲ. ನಿನ್ನೆದು ಬೇಳೆ ಸಾರಿತ್ತು, ಅದನ್ನೇ ಬಿಸಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಅನ್ನ ಮಾಡಿದ್ದೀನಿ. ಆಮೇಲೆ ಮಕ್ಕಳು ಸ್ವಲ್ಪ ನೀರಲ್ಲಿ ಆಟ ಆಡ್ತಾಯಿದ್ರು. ಬೆಳಗ್ಗಿನ ರುಟೀನ್ ಎಷ್ಟು ಬ್ಯುಸಿಯಾಗಿರುತ್ತೆ ಅಂತ ಹೇಳಿದರೆ, ಫುಲ್ ಡೇ ನನಗೆ vlog ಮಾಡೋದಕ್ಕೆ, ಸ್ಪೆಷಲಿ ಮಾರ್ನಿಂಗಲ್ಲಿ ವೀಡಿಯೋದಲ್ಲಿ vlog ಮಾಡೋದಕ್ಕೆ ಅಷ್ಟು ಟೈಮೇ ಸಿಗೋದಿಲ್ಲ.
ಇಲ್ಲಿ ಮಗಳನ್ನ ಸ್ಕೂಲ್ ಕಳಿಸ್ಕೊಟ್ಟಿದ್ದೀನಿ, ರೆಡಿ ಮಾಡಿ ಕೆಲಸ ಆಲ್ಮೋಸ್ಟ್ ಆಗಿದೆ. ಮಗನ ಮಲಸ್ಕೊಂಡಿದ್ದೀನಿ. ನೋಡಿ ಎಷ್ಟೊಂದು ಕೆಲಸ ಮಾಡಿದ್ದೀನಿ, ಬಟ್ ವೀಡಿಯೋದಲ್ಲಿ I think hardly five percent ತೋರಿಸಿದ್ದೀನಿ ಅಷ್ಟೇ ಮಾರ್ನಿಂಗ್ದು. ಒಂದು ಸಲ ಲ್ಯಾಪ್ಟಾಪ್ ಓಪನ್ ಆದ ನಂತರ ಅದ್ರ ಕೆಲಸ, ಆಮೇಲೆ ಮಕ್ಳ ಕೆಲಸ, ಅವ್ರನ್ನ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಸ್ಕೂಲಿಗೆ ಕಳಿಸ್ಕೊಡು, ಅದ್ರ ಮಧ್ಯೆ ಏನಾದರೂ ಆಫೀಸ್ದು ಕಾಲ್ ಇರುತ್ತೆ, ಕೆಲಸ ಇರುತ್ತೆ, ಸೊ ಅದನ್ನು ಮ್ಯಾನೇಜ್ ಮಾಡಿ ಅವ್ರಿಗೆ ಊಟ ಮಾಡಿಸಿ ತುಂಬಾ ಗಡಿಬಿಡಿ ಆಗುತ್ತೆ. ಇವಾಗ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದೀನಿ, ಅದಕ್ಕೋಸ್ಕರನೇ ಇವಾಗ ವೀಡಿಯೋನ ಆನ್ ಮಾಡಿದ್ದೀನಿ. ಬೆಳಿಗ್ಗೆ ಅದೇ ಹೇಳ್ದಾಗೆ ರುಟೀನ್ ಅಷ್ಟೇ ಇರುತ್ತೆ. ಬೆಳಿಗ್ಗೆ ಮಕ್ಕಳು ಎದ್ದೇಳಬೇಕಿದ್ರೆ ಸ್ವಲ್ಪ ನನಗೆ Kannada ಬಿಗ್ ಬಾಸ್ ನೋಡ್ತೀನಿ, ಮಿಸ್ ಮಾಡಿದೆ. ಸೊ ಅದನ್ನು ನೋಡಿ ನೋಡಿಬಿಟ್ಟು ಅದಾದಮೇಲೆ ಕೆಲಸ ಮಕ್ಕಳು ಕೆಲಸ ಮಕ್ಕಳು ಎರಡನ್ನೂ ಹೇಗೆಲ್ಲ ಮ್ಯಾನೇಜ್ ಮಾಡ್ತೀನಿ. ಇವಾಗ ನಾನು ನಿನ್ನೆ ಗೋಳಿ ಬಜೆ ಮಾಡಿದ್ದೆ. ಸೊ ಸ್ವಲ್ಪ ಹಿಟ್ಟಿತ್ತಲ್ವ ಗೋಳಿ ಬಜೆ ಮಾಡಿದ್ದು, ಅದು ಉಳಿದಿತ್ತು. ನಾನು ಅಂದ್ಕೊಂಡೆ ಇವಾಗ ನಿನ್ನೆ ರಾತ್ರಿದು ಸ್ವಲ್ಪ ಪಲ್ಯ ಕೂಡ ಉಳಿದಿತ್ತು. ರಾತ್ರಿದೆಲ್ಲ ನಾನೇನು ಎಸೆದಕ್ಕೆ ಹೋಗೋದಿಲ್ಲ. ಮಗಳಂತೂ ಅವಳಿಗೆ ಮಧ್ಯಾಹ್ನಕ್ಕೆ ಮೊಸರನ್ನನೇ ಬೇಕಾಗುತ್ತೆ. ಸೊ ಅದಕ್ಕೆ ನಾನು ಮಧ್ಯಾಹ್ನ ಕೆಲಸದ ಜೊತೆಗೆ ಮತ್ತೆ ಅಡುಗೆ ಮಾಡ್ಕೊಳ್ಳೋದಿಲ್ಲ, ಏನಾದರೂ ಹೀಗೆ ತಿಂತೀನಿ. ಸೊ ನನಗೋಸ್ಕರನೇ ಇವಾಗ ನಾನು ರಾತ್ರಿದು ಸ್ವಲ್ಪ ಸಾರು ಕೂಡ ಉಳಿದಿತ್ತು, ಪಲ್ಯ ಉಳಿದಿತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಪನ್ನೀರ್ದು ಮಾಡಿದ್ದೆ. ಅದ್ರ ಜೊತೆಗೇ ಗೋಳಿ ಬಜೆ ಮಾಡೋದಾ ಬೇಡದಾ ಅಂತ ಅಂದ್ಕೊಂಡಿದ್ದೀನಿ, ಬರೀ ಅದೇ ಮಾಡ್ಕೊಂಡಿದ್ದೆ. ಬಟ್ ಇದು ನೋಡಿದ ತಕ್ಷಣ ಇಲ್ಲಿ ಮಾಡೋ ಮಾಡೇ ಬಿಡೋಣ ಅಂತೇಳಿ ಒಂದು ಸ್ವಲ್ಪ ಗೋಳಿ ಬಜೆ ಕೂಡ ನಾನು ಮಾಡಿಕೊಂಡು ಅನ್ನದ ಜೊತೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಸೊ ಇವಾಗ ಗೋಳಿ ಬಜೆ ಆಲ್ಮೋಸ್ಟ್ ರೆಡಿ ಆಯಿತು. ರೆಡಿ ಆದ ನಂತರ ನಾನು ಅನ್ನ ಸಾರು ಗೋಳಿ ಬಜೆ ಆಮೇಲೆ ಕೆಲಸ ಮಾಡ್ತಾ ಮಾಡ್ತಾ ಊಟ ಮಾಡ್ಕೊಳ್ತೀನಿ. ಕೆಲಸ ಆಲ್ಮೋಸ್ಟ್ ಒಂದು ನಾಲ್ಕು ಗಂಟೆ ತನಕ ನಂದು ಆಫೀಸ್ ಕೆಲಸ ಇದ್ದೇ ಇರುತ್ತೆ. ಮಗುನ ಮಲಗಿಸ್ತೀನಿ ಒಂದು ಎರಡು ಮೂರು ಗಂಟೆ ತನಕ, ಅಂದರೆ ಶಾಲೆಗೆ ಬಿಟ್ಟು ಬಂದು ಆಮೇಲೆ ಮಗುನ ಮಲಗಿಸ್ತೀನಿ. ಇವಾಗ ಕೆಲಸ ಎಲ್ಲ ಆಗಿದೆ ನೀಟಾಗಿ. ಇವಾಗ ಚಹಾ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಂಜೆ ಆಗಿತ್ತು, ನಾಲ್ಕು ನಾಲ್ಕೂವರೆ ಆಗಿತ್ತು ಅಂತ ಅನಿಸುತ್ತೆ. ಕೆಲಸ ಮುಗಿಸಿ ಆಮೇಲೆ ಚಹಾ ಮಾಡ್ಕೊಳ್ಳೋದಕ್ಕೆ. ಸೊ ಟೀ ಮಾಡಬೇಕಾದ್ರೆ ಅಲ್ಲಿ ಹಾಲಿನ ಕೆನೆ ಎಲ್ಲ ಇತ್ತಲ್ವ, ಸೊ ಅದನ್ನು ನಾನು ತೆಗೆದು ಸೈಡಲ್ಲಿ ಇಟ್ಕೊಳ್ತೀನಿ. ಅದು ಎಸೆಯೋದ್ಕಿಂತ ಅದರಿಂದ ತುಪ್ಪ ಮಾಡ್ಬೋದು ಅಂತೇಳಿ. ಸೊ ಒಂದು ಡಬ್ಬ ಸ್ಟೋರ್ ಆದ ತಕ್ಷಣ ನಾನು ತುಪ್ಪ ಕೂಡ ಮಾಡ್ಕೊಳ್ತೀನಿ. ಸೊ ಇವಾಗ ಇಲ್ಲಿ ಟೀ ಕೂಡ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಟೀ ಪುಡಿ ಹಾಗೆ ಸಕ್ಕರೆ ಹಾಕ್ಕೊಂಡು ಸ್ವಲ್ಪ ಟೀ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಯಾರು ಇರಲಿ ಇಲ್ಲದೆ ಇರಲಿ, ಒಂದು ಸ್ವಲ್ಪ ಟೀ ಇದ್ದರೆ ನನಗೆ ಎನರ್ಜಿ ಬರುತ್ತೆ, ಅದಕ್ಕೆ ಟೀ ಅಂತೂ ಮಾಡೇ ಮಾಡ್ಕೊಳ್ತೀನಿ. ಟೀ ಮಾಡೋ ಅಷ್ಟರಲ್ಲಿ ಇವಾಗ ಬಟ್ಟೆ ಎಲ್ಲ ಒಣಗಿಸ್ಬೇಕು. ಬೆಳಿಗ್ಗೆ ಬಟ್ಟೆ ವಾಶ್ ಮಾಡ್ತೀನಿ, ಬಟ್ ಒಣಗಿಸೋದಕ್ಕೆ ಟೈಮೇ ಸಿಗಲಿಲ್ಲ. ಆಮೇಲೆ ಬಟ್ಟೆ ಎಲ್ಲ ಒಣಗಿಸಿ ಬೇ ಆದಷ್ಟು ಬೇಗ ಎಲ್ಲ ಮಾಡಿ ಆಮೇಲೆ ಕ ಹೋಗಿದ್ದೀನಿ ಮಗಳನ್ನು ಸ್ಕೂಲಿಂದ ಕರ್ಕೊಂಡು ಬರೋದಕ್ಕೆ. ಇವತ್ತು ಕ್ರಿಸ್ಮಸ್ ಪಾರ್ಟಿ ಇತ್ತು. ಮಗನ್ನ ಅವನ್ನ ಎತ್ಕೊಂಡೇ ಹೋಗಬೇಕಾಗತ್ತೆ. ಒಂದು ಸ್ಲೋ ನಡೀತಾನೆ, ಇಲ್ಲಾಂದರೆ ಅಲ್ಲೆಲ್ಲಾದರೂ ನಿಂತ್ಕೊಂಡು ಬಿಡ್ತಾನೆ, ಅದಕ್ಕೋಸ್ಕರನೇ. ಸೊ ಅವನು ಕೂಡ ಅಕ್ಕ ಬರೋದನ್ನು ವೇಟ್ ಮಾಡ್ತಾ ಇರ್ತಾನೆ. ಅಕ್ಕ ಬಂದ ತಕ್ಷಣ ಫುಲ್ ಖುಷಿ ಆಗ್ತಾರೆ ನಿಜವಾಗ್ಲೂ ಅವರಿಬ್ಬರು. ಅವನು ಅಕ್ಕನ ನೋಡಿದ ತಕ್ಷಣ ಓಡೋಗ್ತಾನೆ, ಹುಡುಕ್ತಾನೆ ಫಸ್ಟು ಎಲ್ಲಿದ್ದಾರೆ ಅಂತೇಳಿ ಅಷ್ಟು ಮಕ್ಕಳಲ್ಲಿ. ಆಮೇಲೆ ಅವರಿಬ್ಬರು ಹೊರ್ಗ ಹೊರಗಡೆ ಸ್ವಲ್ಪ ಆಟ ಆಡಿಸಿ ಆಮೇಲೆ ಮನೆಗೆ ಕರ್ಕೊಂಡು ಹೋಗ್ತೀನಿ. ಮನೆಗೆ ಹೋಗಿ ಫ್ರೆಶ್ ಅಪ್ ಎಲ್ಲ ಆದ ನಂತರ ಇಲ್ಲಿ ಸ್ವಲ್ಪ ನೀರಿನ ಪ್ರಾಬ್ಲಮ್ ಇದೆ, ಅದಕ್ಕೆ ನೀರನ್ನು ಬಿಸಿ ಮಾಡಿನೇ ಕುಡಿತೀನಿ. ಅದಕ್ಕೆ ನೀರನ್ನು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ಸಂಜೆ ಆಯ್ತಲ್ವ, ದೀಪ ಹಚ್ಚೋಣ ಅಂತೇಳಿ ದೀಪ ಹಚ್ಚೋದಕ್ಕೆ ರೆಡಿ ಮಾಡಿ, ಇದು ತೆಂಗಿನಕಾಯ್ದು ಇದಿರುತ್ತೆ ನೋಡಿ, ಏನು ಹೇಳ್ತಾರೆ ಗೈಟಿ ಅಂತ ನಮ್ಮ ಕಡೆ ಹೇಳ್ತಾರೆ, ನಾವು ಕುಂದಾಪುರದಲ್ಲಿ, ಬೇರೆ ಗೊತ್ತಿಲ್ಲ. ಸೊ ಅದನ್ನು ಸ್ವಲ್ಪ ಧೂಪ ಹಚ್ತೀನಿ ಅದರಿಂದ. ಆಮೇಲೆ ಭಜನೆ ಎಲ್ಲ ಮಾಡ್ತೀನಿ. ಗೊತ್ತಿಲ್ಲ ಇಲ್ಲಿ ಊದ್ಬತ್ತಿ ಎಲ್ಲ ಮಕ್ಳಿಗೆ ಕೊಡಬಾರ್ದು, ಬಟ್ ನಾನು ಡೈಲಿ ಕೊಡೋದ್ರಿಂದ ಸೊ ನಾನು ಕೇರ್ ಮಾಡ್ತೀನಿ, ನೋಡ್ಕೊಳ್ತಾ ಆರಾಮಾಗಿ ಇಬ್ಬರಿಗೂ ಒಂದೊಂದು ಊದ್ಕಡ್ಡಿ ಇಲ್ಲಾಂದರೆ ಏನಾದರೂ ಧೂಪ ಏನಾದರೂ ಕೊಡ್ತೀನಿ. ಅವರನ್ನು ಕೂಡ ಭಜನೆಯಲ್ಲೇ ಇನ್ವಾಲ್ವ್ ಮಾಡ್ತೀನಿ. ಅವರಿಗೂ ಕೂಡ ಇವಾಗ ನಿಜವಾಗ್ಲೂ ಅಭ್ಯಾಸ ಆಗಿದೆ, ಭಜನೆ ಎಲ್ಲ ಬರ್ತಾ ಇದೆ. ನಾನು ಕೂಡ ಮೊದಲು ಈ ಪ್ರಾಕ್ಟೀಸ್ ಇರಲಿಲ್ಲ, ಬಟ್ ಇವಾಗ ಇವಾಗ ಇದನ್ನು ಡೈಲಿ ಪ್ರಾಕ್ಟೀಸ್ ಆಗಿ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಮಕ್ಕಳ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡಲೇಬೇಕಾಗತ್ತೆ, ಅದಕ್ಕೆ ಅವ್ರ ಜೊತೆ ಹೀಗೆ ಹೈಡ್ ಆ್ಯಂಡ್ ಸೀಕೆಲ್ಲ ಆಟ ಆಡ್ತಾಯಿದ್ದೀನಿ. ಆಮೇಲೆ ಇವಾಗ ಸ್ವಲ್ಪ ಕೂರಿಸಿ ಅವರಿಬ್ಬರ ಹತ್ರನೇ ಆಟ ಆಡೋದಕ್ಕೆ ಹೇಳ್ತಾಯಿದ್ದೀನಿ. ಇವಾಗ ಯಾಕಂದರೆ ಡಿನ್ನರ್ ಮಾಡಬೇಕಲ್ವ, ಸೊ ಡಿನ್ನರ್ ಮಾಡೋದಕ್ಕೋಸ್ಕರ ನಾನು ಒಳಗಡೆ ಬಂದಿದ್ದೀನಿ. ನೋಡಿ ಇವತ್ತೇನು ಸ್ಪೆಷಲ್ಲಾಗಿ ಮಾಡ್ತಾಯಿದ್ದೀನಿ ಅಂತೇಳಿ. ಸ್ಪೆಷಲ್ ಇವತ್ತು ಮೊಟ್ಟೆ ಕರಿ ಮಾಡ್ತಾಯಿದ್ದೀನಿ. ಅದಕ್ಕೆ ಈರುಳ್ಳಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿದ ತಕ್ಷಣ ಈರುಳ್ಳಿ ಟೊಮೆಟೊ ಎಲ್ಲ, ಇವತ್ತು ನಾನು ಮಂಗಳೂರು ಸ್ಟೈಲಲ್ಲಿ ಮಾಡ್ತಾಯಿಲ್ಲ, ಬೇರೆ ಸ್ಟೈಲಲ್ಲಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಈ ಮೊಟ್ಟೆ ಕರಿ ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಇದ್ರ ಜೊತೆ ನಂಚ್ಕೊಳ್ಳೋದಕ್ಕೆ ಏನೂ ಬೇಕಾಗಿರಲಿಲ್ಲ. ಈರುಳ್ಳಿ ಟೊಮೆಟೊನೆಲ್ಲ ಹಾಕಿ ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ತುಂಬಾ ರುಚಿಯಾಗಿತ್ತು ಮಾತ್ರ. ಮೊಟ್ಟೆ ಬೇಯಿಸಿ ಇಟ್ಕೊಂಡಿದ್ದೀನಿ, ಬಿಸಿಯಾಗಿತ್ತು. ಮೊಟ್ಟೆ ಬೇಯಿಸೋ ಬೇಯೋಷ್ಟರಲ್ಲೇ ಆ ಮಕ್ಕಳ ಜೊತೆ ಆಟ ಆಡ್ತಾಯಿದ್ದೆ. ಸೊ ಮೊಟ್ಟೆ ಬೆಂದ ತಕ್ಷಣ ಇವಾಗ ಇಲ್ಲಿ ಬಂದಿದ್ದೀನಿ ಅಡುಗೆ ಮಾಡೋದಕ್ಕೆ. ನಾವು ಆ್ಯಕ್ಚುಲಿ ಯೋಚನೆ ಮಾಡ್ತೀವಿ ಹೇಗೆ ಕೆಲಸ ಮಾಡೋದು, ಏನು ಮಾಡೋದು. ಒಂದೊಂದು ಸಲ ಸಿಟ್ಟು ಬರ್ತಾ ಇರುತ್ತೆ, ಅಷ್ಟು ಕೆಲಸ ಇಷ್ಟು ಕೆಲಸ ಅಂತೇಳಿ. ಸಿಟ್ಟು ಮಾಡ್ಕೊಂಡು ನಾವು ಕೆಲಸ ಮಾಡಿಕೊಂಡ್ರೆ ನಿಜವಾಗ್ಲೂ ಏನೂ ಪ್ರಯೋಜನ ಇಲ್ಲ. ಇವಾಗ ನಾವು ನಮ್ಮ ಮೈಂಡ್ಸೆಟ್ ಮಾಡಬೇಕು. ಎಲ್ಲ ಕೆಲಸ ಇವಾಗ ನಾವು ಮಾಡಲೇಬೇಕಂತ ಇದ್ದಾಗ ನಮ್ಮ ಮೈಂಡಲ್ಲಿ ನಾವು ಪ್ರಿಪೇರ್ ಆಗಿದ್ದರೆ ಆರಾಮಾಗಿ ನಾವು ಮಾಡ್ಕೊಳ್ಬೋದು. ನಾವು ಸಿಟ್ಟು ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ನೆಗೆಟಿವಿಟಿ ಬಿಟ್ಟರೆ ಬೇರೆ ಏನೂ ಬರೋದಿಲ್ಲ. ಸೊ ಅದಕ್ಕೆ ಸಿಟ್ಟು ಮಾಡ್ಕೊಳ್ದೆ ನಾವು ನಮ್ಮ ಕೆಲಸನ ಆರಾಮಾಗಿ ಮಾಡಿಕೊಂಡ್ರೆ ಮನೆಯಲ್ಲಿ ಕೂಡ ಪಾಸಿಟಿವಿಟಿ ಆಗಿರುತ್ತೆ. ನೋಡಿದವರು ಕೂಡ ಮನೆ ಫ್ಯಾಮ್ಲಿ ಮೆಂಬರ್ಸ್ಗೆ ಹೆಲ್ಪ್ ಮಾಡಬೇಕು ಅಂಥೇಳಿ ಏನಾದರೂ ಹೆಲ್ಪ್ ಮಾಡ್ತಾರೆ. ಎಲ್ಲದು ನಾವು ಬಾಯಿ ಬಿಟ್ಟು ಹೇಳಲೇಬೇಕು, ಸಿಟ್ಟು ಮಾಡಿ ಎಲ್ಲ ಆಗುತ್ತೆ ಅಂತ ಅನ್ನೋದು ತುಂಬ ಮೂರ್ಖತನ ಅಂತ ಅನಿಸುತ್ತೆ.
ಇದನ್ನು ನಾನೊಂದು ನನ್ನ ಫ್ರೆಂಡಿಂದ ಕಲ್ತಿರೋದು. ಅವ್ರ ಮನೇಲಿ ನಿಜವಾಗ್ಲೂ ನಾಲ್ಕು ಫ್ಯಾಮ್ಲಿ ಒಟ್ಟಿಗೆ ಇದ್ದಾರೆ. ಯಾವುದೇ ರೀತಿ ಅಡುಗೆ ಬೇರೆ ಬೇರೆ ಮಾಡೋದು ಇಲ್ಲ ಅಂದರೆ ಅದು ಬೇರೆ ಬೇರೆ ಏನೂ ಇಲ್ಲ. ಆದರೆ ಅವರು ಎಷ್ಟು ಚೆನ್ನಾಗಿದ್ದಾರೆ ಅಂತ ಹೇಳಿದ್ರೆ ಅವ್ರ ಹತ್ರ ನಿಜವಾಗ್ಲೂ ನಾನು ಒಂದೊಂದು ಟಿಪ್ಸ್ ಕೇಳ್ತೀನಿ, ಅಂದರೆ ಹೇಗೆ ಎಷ್ಟು ಚೆನ್ನಾಗಿ ಜಾಯಿಂಟ್ ಫ್ಯಾಮ್ಲಿಯಲ್ಲಿರೋದು. ನಮ್ಮದಂತೂ ಜಾಯಿಂಟ್ ಫ್ಯಾಮ್ಲಿ ಅಲ್ಲ, ಅಂದರೆ ಜಾಯಿಂಟ್ ಫ್ಯಾಮ್ಲಿನೇ, ಬಟ್ ಈ ಥರ ನಾಲ್ಕೈದು ಫ್ಯಾಮ್ಲಿ ಎಲ್ಲ ಒಟ್ಟಿಗೆ ಇರೋದಿಲ್ಲ. ನಾನೇ ನೋಡಿದ್ದೀನಿ, ಮೂರ್ನಾಲ್ಕು ಫ್ಯಾಮ್ಲಿ, ಎರಡು ಫ್ಯಾಮ್ಲಿ ಒಟ್ಟಿಗೆ ಇದ್ದರೆ ಶುರು ಆಗಿಬಿಡುತ್ತೆ ಅಲ್ಲಿ ಏನಾದರೂ. ಬಟ್ ನಿಜವಾಗ್ಲೂ ಹೇಳಬೇಕಂದ್ರೆ ನಮ್ಮೊಳಗಡೆ ಎಲ್ಲರೂ ಚೆನ್ನಾಗಿದ್ದರೆ ನಾವು ಅಂದ್ಕೊಳ್ತೀವಿ ನಾವು ಸರಿ ಇದ್ದೀವಿ, ಅವ್ರು ಸರಿ ಇಲ್ಲ, ಅವ್ರು ಸರಿ ಇದ್ದಾರೆ, ನಾವು ಸರಿ ಇಲ್ಲ, ಎಲ್ಲರಿಗೂ ಹಾಗೆ ಅನಿಸುತ್ತೆ. ಬಟ್ ಅವ್ರ ಆ್ಯಂಗಲಿಂದ ಯೋಚನೆ ಮಾಡಿ ಮತ್ತೆ ಹೇಳೋ ವಿಧಾನನ ನಾವು ನಿಧಾನವಾಗಿ ಹೇಳಿದರೆ ಪ್ರತಿಯೊಂದು ಚೆನ್ನಾಗಿ ಪಾಸಿಟಿವ್ ಆಗಿ ಆಗುತ್ತೆ. ಮತ್ತು ನಿಜವಾಗ್ಲೂ ಹೇಳ್ತೀನಿ, ಹತ್ತು ಫ್ಯಾಮ್ಲಿ ಕೂಡ ಒಟ್ಟಿಗೆ ಇರೋದು ತುಂಬ ಏನು ಕಷ್ಟ ಅಲ್ಲ, ತುಂಬಾ ಸುಲಭ. ಯಾರು ಕೂಡ ಆರಾಮಾಗಿ ಇರ್ಬೋದು. ಬಟ್ ಎಲ್ಲರ ಮೈಂಡ್ಸೆಟ್ಟು ಒಂದೇ ರೀತಿಯಲ್ಲಿರಬೇಕು. ಒಬ್ಬರು ಮೈಂಡ್ಸೆಟ್ ಅವ್ರು ಹಾಕಲಿ, ನಾನು ಯಾಕೆ ಹಾಕಬೇಕು, ಅವರು ಅವರು ಇಲ್ಲ ನಾನು ನಾನು ಅನ್ನೋದು ಅಹಂ ಬಂದಾಗ ಈ ಥರದ್ದೆಲ್ಲ ಆಗುತ್ತೆ. ಮತ್ತು ನಿಜವಾಗ್ಲೂ ಸಿಂಗಲ್ ಫ್ಯಾಮ್ಲಿ ಇರೋದಕ್ಕಿಂತ ಜಾಯಿಂಟ್ ಫ್ಯಾಮ್ಲಿ ಇಲ್ಲ ಅಪ್ಪ ಅಮ್ಮನ ಜೊತೆ ಇರೋದು ಎಷ್ಟು ಖುಷಿ ಕೊಡುತ್ತೆ, ಹೆಲ್ಪ್ ಕೂಡ ಆಗುತ್ತೆ. ನಮ್ಮ ನೀವು ನೋಡಿ ಬೇಕಾದರೆ ಯಾರಾದರೂ ಜಾಯಿಂಟ್ ಫ್ಯಾಮ್ಲಿ ಖುಷಿಯಲ್ಲಿದ್ದರೆ ಅವ್ರ ಹತ್ರ ವೆಲ್ತ್ ತುಂಬ ಜಾಸ್ತಿ ಇರುತ್ತೆ, ಅಂದರೆ ಅವ್ರ ಹತ್ರ ಹಣಕಾಸು ಕೂಡ ಉಳಿತಾಯ ಜಾಸ್ತಿ ಆಗುತ್ತೆ, ಹಾಗೆ ಅವರ ಖುಷಿ ಕೂಡ ಜಾಸ್ತಿನೇ ಇರುತ್ತೆ. ನೀವು ಗಮನ ಇಟ್ಟು ನೋಡಿ, ನಾವು ಜ ಒಂದೇ ಸಿಂಗಲ್ ಫ್ಯಾಮ್ಲಿ ಇದ್ಕೊಂಡು ತುಂಬ ಕಷ್ಟಪಟ್ಟು ಮ್ಯಾನೇಜ್ ಮಾಡಿ ಮಕ್ಕಳು ಕೂಡ ಸರಿಯಾಗಿ ಬೆಳೆಯೋದಿಲ್ಲ. ಅದಕ್ಕಿಂತ ಜಾಯಿಂಟ್ ಫ್ಯಾಮ್ಲಿಯಲ್ಲಿ ಖುಷಿಯಾಗಿ ಇರ್ಬೋದಲ್ವ. ಸೊ ಅದನ್ನು ನಾವು ನೋಡ್ಕೊಳ್ಬೇಕಾಗತ್ತೆ. ನನಗೆ ಜಾಯಿಂಟ್ ಫ್ಯಾಮ್ಲಿ ಅಂದರೆ ತುಂಬ ಇಷ್ಟ. ಹಾಗೆ ಎಲ್ಲ ಕಡೆಯೂ ಇರುತ್ತೆ ಒಂದಲ್ಲ ಒಂದು, ಎಲ್ಲರೂ ಸರಿ ಇರ್ತಾರೆ ಅಂತ ಹೇಳೋದಿಲ್ಲ. ಬಟ್ ನಾವು ಸರಿ ಇಲ್ಲದೆ ಇರೋರನ್ನ ಸರಿ ಮಾಡಬೇಕು, ಇಲ್ಲ ಅಂದರೆ ಅವ್ರಿಗೆ ಅರ್ಥ ಮಾಡಿಸಿ ಹೇಳಿದ್ರೆ ಎಲ್ಲನೂ ಸರಿಯಾಗುತ್ತೆ. ಸೊ ಜಸ್ಟ್ ನನಗೆ ಹೇಳಬೇಕಂತ ಅನಿಸ್ತು ಜಾಯಿಂಟ್ ಫ್ಯಾಮ್ಲಿ ಮಹತ್ವ. ನಿಜವಾಗ್ಲೂ ನಾನು ಇಲ್ಲಿ ತುಂಬ ಕಡೆ ನೋಡಿದಾಗ ತುಂಬ ಖುಷಿಯಾಗುತ್ತೆ, ಎಷ್ಟು ಖುಷಿ ಖುಷಿಯಿಂದ ಇದ್ದಾರೆ ಅಂತೇಳಿ ನನಗೆ ಅನಿಸ್ತು ಹೇಳಬೇಕು ಅಂತೇಳಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಹೇಳ್ತಾ ಹೇಳ್ತಾ ಮೊಟ್ಟೆ ಸಾರನ್ನು ಕೂಡ ಮಾಡಿದ್ದೀನಿ, ತುಂಬಾ ರುಚಿಯಾಗಿತ್ತು, ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು. ಮೊಟ್ಟೆ ಸಾರು ಆದಮೇಲೆ ಟೈಮ್ ಆಗಿರಲಿಲ್ಲ ಅಂತೇಳಿ ಬಟಾಣಿ ತಂದಿದ್ದೆ, ಅದನ್ನೆಲ್ಲ ಬಟಾಣಿ ಸಿಪ್ಪೆ ಎಲ್ಲ ಬಿಡಿಸಿ ಅದಾದಮೇಲೆ ಟೈಮ್ ಆದ ನಂತರ ಮಕ್ಕಳಿಗೆ ಅನ್ನ ಹಾಕಿ ಊಟ ಮಾಡಿಸಿ ನಾನು ಕೂಡ ಊಟ ಮಾಡಿದ್ದೀನಿ. ಟೈಮ್ ನೋಡ್ಬೋದು ಇವಾಗ ಒಂಬತ್ತುವರೆ ಆಗಿದೆ ಅಷ್ಟೇ. ಊಟ ಎಲ್ಲ ಆಯಿತು, ನಾವು ಮಲ್ಗೋದಕ್ಕೆ ರೆಡಿಯಾಗಿದ್ವಿ. ಸೊ ಇವತ್ತಿನ vlog ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye friends.